ಎಸ್, ಇವತ್ತು ಹನುಮಂತು ಮೇಲೆ ನಮ್ಮ ರಜತ್ ಅವರು ಮತ್ತೊಮ್ಮೆ ತಮ್ಮ ಪ್ರತಾಪವನ್ನು ತೋರಿಸಿದ್ದಾರೆ. ಅದು ಯಾವ ಮಟ್ಟಿಗೆ ಅಂದರೆ ಸ್ವಾಮಿ, ನಿಜವಾಗ್ಲೂ ಅವರು ಬರೀ ವಾದ ಮಾಡ್ತಾರೆ ರಜತ್ ಅವರು ಅನ್ನೋದನ್ನು ಮತ್ತೊಮ್ಮೆ ಪ್ರೂವ್ ಮಾಡ್ಕೊಂಡಿದ್ದಾರೆ. ಎಸ್, ಇವತ್ತು ನೀವು ನೋಡಿರ್ಬೋದು, ಆ್ಯಕ್ಚುಲಿ ಬಿಗ್ ಬಾಸ್ ಅವರು ಹೇಳ್ತಾರೆ, ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ರೋಷ, ಕೋಪ, ದ್ವೇಷ ಎಲ್ಲವನ್ನು ಕೂಡ ಮಡಿಕೆಗೆ ಭಾವಚಿತ್ರವನ್ನು ಅಂಟಿಸಿ, ಆಪೋಸಿಟ್ ಆಗಿರ್ತಕ್ಕಂಥವರ ಭಾವಚಿತ್ರವನ್ನು ಅಂಟಿಸಿ ನೀವು ಹೆಂಗ್ ಬೇಕಂಗೆ ಮನಸ್ಸು ಇಚ್ಛೆ ಹೊಡೀರಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಹನುಮಂತನ ಭಾವಚಿತ್ರವನ್ನು ಅಂಟಿಸಿದ ಈ ರಜತ್ತು ಆ್ಯಕ್ಚುಲಿ ವಾದಗಳನ್ನು ಮಾಡ್ತಾ ಹೊರಡ್ತಾನೆ. ನನಗೆ ರೀಸನ್ ಕೊಡೋಕೆ ಬರಲ್ವೇನಪ್ಪ ಹನುಮಂತು, ಕೊಡೋಕೆ ಬರಲ್ವಾ, ಯಾಕೆ ಬರಲ್ಲಪ್ಪ, ಕಾರಣಗಳನ್ನು ಹೇಳು ಅಂತ ಹೇಳ್ತಾ ಹೊರಡ್ತಾನೆ. ಆ್ಯಕ್ಚುಲಿ ಇಲ್ಲಿ ಹನುಮಂತು ಕರೆಕ್ಟಾಗಿ ಹೇಳ್ತಾ ಹೊರಡ್ತಾನೆ. ಆದರೆ ಇವೊಂದೊಂದು ಟ್ರಿಕ್ಸ್ ಇದೆ ರಜತದು. ಏನಪ್ಪ ಅಂತಂದರೆ, ನಾನೇ ಸರಿ ಅಂತ ವಾದಗಳನ್ನ ಮಾಡ್ತಾ ಹೊರಡ್ತಾನೆ. ಕೂಲಾಗಿ ನಾನು ಹಂಗಲ್ಲಪ್ಪ, ನಾನು ಒಳ್ಳೆಯವನು ಅಂತ ಹೇಳ್ತಾ ಹೊರಡ್ತಾನೆ. ಕೊನೆಗೆ ನೀನು ಸರಿಲ್ಲ, ನಾನೇ ಸರಿ ಅನ್ನುವಂಥ ಒಂದು ವಾದ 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 ವಾದ, ಬರೀ ವಾದ ಈ ರಜತದು. ಆ್ಯಕ್ಚುಲಿ ಇಲ್ಲಿ ಮಂಜಣ್ಣನಿಗೆ ಆ್ಯಕ್ಚುಲಿ ರೋಸ ತೋಗ್ಬಿಡುತ್ತೆ. ಯಾಕೆ ಅಂತಂದರೆ ಬರೀ ವಾದ ಮಾಡ್ತಾ ಇರ್ತಾನೆ ಹನುಮಂತನ ಮೇಲೆ. ಅವನು ಅದು ನೀನು ಮಾಡ್ತಾ ಇರೋ ತಪ್ಪು ಹಂಗೆ ಹಿಂಗೆ ಅಂತ ತಲೆ ಅಳ್ಳಾಡಿಸ್ತಾ ಇರ್ತಾನೆ. ಆ್ಯಕ್ಚುಲಿ ಮಂಜಣ್ಣ ಈ ಹನುಮಂತಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ, ಹನುಮಂತನು ಕರೆಕ್ಟಾಗಿದೆ ಅಂತ. ಆ್ಯಕ್ಚುಲಿ ಇದಕ್ಕೆ ರಜತ್ತು ರುಚಿಗೆ ಎದ್ಬಿಡ್ತಾನೆ. ಮಂಜಣ್ಣ ನೀನು ತಲೆ ಅಳ್ಳಾಡಿಸ್ಬೇಡ, ಹಾಗೆ ಹೀಗೆ ಅದು ಇದು ಅಂದ್ಕೊಂಡು. ಆ್ಯಕ್ಚುಲಿ ಮಂಜಣ್ಣ ಅಕ್ಕ ಗುಮ್ತಾನೆ ರಜತ್ಗೆ, ನೀನೇನಪ್ಪ ನನ್ನ ಚಿತ್ರ ಬೇಕಾದ್ರೆ ಅಂಟಿಸ್ಬಿಟ್ಟು ನನ್ನ ಬಗ್ಗೆ ಮಾತಾಡು, ನನ್ನ ಚಿತ್ರ ಅಂಟಿಸಿಲ್ಲ, ಹನುಮಂತನ ಚಿತ್ರ ಅಂಟಿಸಿದ್ಯಾ, ಅವನ ಜೊತೆಲಿ ಮಾತಾಡ್ಕೊ, ನನ್ನ ಹತ್ರ ಬರೋಕೆ ನಿನಗೆ ಯೋಗ್ಯತೆನೇ ಇಲ್ಲ, ನೀನು ಆ್ಯಕ್ಚುಲಿ ತಪ್ಪು ಮಾಡಿದ್ಯಾ ಆ ಆಟದಲ್ಲಿ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕೀಳಿತಾನೆ ಮಂಜಣ್ಣನೂ ಕೂಡ. ಎಸ್, ಆದರೆ ಈ ಕೊನೆಗೆ ಏನು ಮಾಡ್ತಾನೆ ಈ ರಜತ್ತು, ನೋಡಪ್ಪ ನನಗೆ ಕಾರಣಗಳನ್ನು ಕೊಡೋಕೆ ಬರಲ್ಲ, ನಾನು ಬರೀ ವಾದಗಳನ್ನ ಮಾಡ್ತೀನಿ ಅಂತ ಮತ್ತೊಮ್ಮೆ ಹೇಳಬೇಡ ಅಂದ್ಬಿಟ್ಟು ಆ್ಯಕ್ಚುಲಿ ಮಡಿಕೆಗೆ, ಅಂದರೆ ಹನುಮಂತು ಇರ್ತಕ್ಕಂಥ ಮಡಿಕೆಗೆ ಹೊಡಿತಾನೆ. ಆನಂತರ ಹೊಟ್ಟೆಗೆ ಎಲ್ಲ ಕಡೆ ಹೊಡಿತಾನೆ. ಲಾಸ್ಟ್ಗೆ ಅವನ ಕೋಪ ಯಾವ ರೀತಿ ಇರುತ್ತೆ ಅಂದರೆ, ಆ ಹನುಮಂತದು ಏನು ಆ ಬೊಂಬೆ ಚಿತ್ರ ಇರುತ್ತೋ ಅದಕ್ಕೆ ಹೊಡೆದು ಕೆಳಗಡೆ ಬೀಳಿಸ್ಬಿಡ್ತಾನೆ. ಎಸ್, ಹನುಮಂತು ಹೇಳ್ತಾನೆ ತನ್ನ ಕೋಪ ಎಲ್ಲ ತೀರ್ಸ್ಕೊಬಿಟ್ಟ ಅಂತ ಹೇಳ್ತಾನೆ. ಎಸ್, ಇದು ನೋಡಿದಂಥ ನಿಮಗೆ ಏನನ್ನಿಸ್ತಾ ಇದೆ? ಈ ರಜತ್ನ ದುರ್ವರ್ತನೆ ಏನನ್ನಿಸ್ತಾ ಇದೆ ನಿಮಗಳಿಗೆ? ಹನುಮಂತನ ಒಳ್ಳೆಯ ಭಾವನೆಗಳಿಗೆ ಇಲ್ಲಿ ಆ್ಯಕ್ಚುಲಿ ಧಕ್ಕೆ ಬರ್ತಾ ಇದೆಯಾ? ಎಸ್, ಬರ್ತಾ ಇದೆ. ಬರ್ತಾ ಇದ್ರೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟಲ್ಲಿ, ಇಲ್ಲ ಅಂದರೆ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ. ನಮಸ್ಕಾರ.